ಈ ದಿನ ನರೇಂದ್ರರಿಗೆ ತುಂಬ ವಿಶೇಷವಾದ ದಿನವಾಗಿತ್ತು. ನಗರದ ಒಂದು ಸರ್ಕಾರಿ ಇಲಾಖೆಯಲ್ಲಿ 35 ವರ್ಷಗಳ ಪ್ರಾಮಾಣಿಕ ಮತ್ತು ಶ್ರದ್ಧಾಪೂರ್ವಕ ಸೇವೆಯ ನಂತರ ಅವರು ಇಂದು ನಿವೃತ್ತರಾಗುತ್ತಿದ್ದರು ಮತ್ತು ಈ ಸಂದರ್ಭವನ್ನು ಆಚರಿಸಲು ಅವರು ತಮ್ಮ ಎಲ್ಲ ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಆಹ್ವಾನಿಸಿದ್ದರು. ಬೆಳಿಗ್ಗೆಯಿಂದಲೇ ಮನೆ ಚಟುವಟಿಕೆಯಿಂದ ತುಂಬಿತ್ತು. ಎಲ್ಲ ಅತಿಥಿಗಳು ಸಮಯಕ್ಕೆ ಸರಿಯಾಗಿ ಬಂದರು. ಆದರೆ ಎಲ್ಲ ಗೋಜು ಗದ್ದಲ ಮತ್ತು ಸಂಭ್ರಮದ ನಡುವೆ ಸ್ವಯಂ ಕುಟುಂಬದ ಮುಖ್ಯಸ್ಥರೇ ಎಲ್ಲಿಯೂ ಕಾಣದಾಗಿದ್ದರು. ಅರೇ, ಎಲ್ಲಿ ಹೋದ್ರಿ ನೀವು ಅನ್ನುತ್ತಾ ಕಮಲಾಳು ನರೇಂದ್ರರನ್ನ ಹುಡುಕುತ್ತಾ ತಮ್ಮ ರೂಮಿಗೆ ಬಂದಳು. ನೀವು ಇಲ್ಲಿ ಕುಳಿತಿದ್ದೀರಾ? ಪಾರ್ಟಿಯಲ್ಲಿರುವ ಎಲ್ಲ ಅತಿಥಿಗಳು ನಿಮ್ಮ ಬಗ್ಗೆ ಕೇಳುತ್ತಿದ್ದಾರೆ ಮತ್ತು ನೀವು ನಿಮ್ಮ ಸ್ವಂತ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದೀರಿ ಅಂತ ಹೇಳುತ್ತಾ ಕಮಲಾ ನರೇಂದ್ರರ ಕಡೆಗೆ ನೋಡಿದಳು ಮತ್ತು ಅವರ ಮುಖದಲ್ಲಿನ ನೋವಿನ ಗೆರೆಗಳನ್ನು ಅವಳು ತಕ್ಷಣ ಊಹಿಸಿ, ಏನಾಯಿತು ರೀ? ಏನಾದರೂ ಆಯಿತೆ? ಕಳೆದ 35 ವರ್ಷಗಳಲ್ಲಿ ನೀವು ಇಷ್ಟೊಂದು ಅಸಮಾಧಾನಗೊಂಡಿದ್ದನ್ನು ನಾನು ಎಂದಿಗೂ ನೋಡಿಲ್ಲ ಅಂತ ಕೇಳಿದಳು. ಕಮಲಾ, ಈ ಸರ್ಕಾರಿ ನೌಕರಿಯ ಪ್ರಯಾಣ ಈಗ ಮುಗಿದು ಹೋಯಿತು. ಬೆಳಿಗ್ಗೆ ಬೆಳಗ್ಗಿನ ಆ ಅವಸರದ ಓಡಾಟ, ಫೈಲುಗಳ ರಾಶಿ, ಪ್ಯೂನ್ ಕೊಡುವ ಚಹಾ, ಅಧಿಕಾರಿಗಳ ಆದೇಶಗಳು, ಆಫೀಸಿನ ಆ ಮೆಟ್ಟಿಲುಗಳು ಎಲ್ಲವೂ ಹಿಂದೆ ಉಳಿಯುತ್ತವೆ. ಮತ್ತು ಮುಖ್ಯವಾಗಿ ನನ್ನ ಜೀವನದ 35 ವರ್ಷಗಳನ್ನು ಕಳೆದಿರುವ ಈ ಮನೆ, ಈಗ ಇದನ್ನು ಖಾಲಿ ಮಾಡಬೇಕಾಗುತ್ತದೆ. ಈ ಮನೆಯೊಂದಿಗೆ ನಮ್ಮ ನೆನಪುಗಳು ಎಷ್ಟು ಬೆಸೆದುಕೊಂಡಿವೆಯೋ ಗೊತ್ತಿಲ್ಲ. ಜೀವನದ ಎಷ್ಟೋ ಕಷ್ಟ ಸುಖದ ಕ್ಷಣಗಳನ್ನು ಈ ಮನೆಯಲ್ಲಿ ಕಳೆದಿದ್ದೇವೆ. ಈಗ ಈ ಮನೆಯನ್ನ ಕಣ್ತುಂಬ ನೋಡಿದಾಗ ಹಿಂದಿನ ದಿನಗಳ ನಮ್ಮ ಕುಟುಂಬದ ನಗುವ ಮತ್ತು ಸಂತೋಷದ ಕ್ಷಣಗಳು ನನಗೆ ನೆನಪಿಗೆ ಬರುತ್ತಿವೆ ಅಂತ ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ನರೇಂದ್ರರು ದುಃಖದ ಧ್ವನಿಯಲ್ಲಿ ಹೇಳಿದರು. ಆಗ ಕಮಲಾಳು ಉತ್ಸಾಹಿತ ಸ್ವರದಲ್ಲಿ, ಅರೆ, ಏನು ನಡೆಯುತ್ತದೆಯೋ ಅದೆಲ್ಲ ಒಳ್ಳೆಯದಕ್ಕೆ ನಡೆಯುತ್ತದೆ. ಇನ್ನು ಮಗ ಸೊಸೆ ನಿಮ್ಮ ಸೇವೆ ಮಾಡುತ್ತಾ ಇರುತ್ತಾರೆ. ಮೊಮ್ಮಕ್ಕಳು ನಮ್ಮನ್ನ ಖುಷಿಯಿಂದ ಇರುವಂತೆ ಮಾಡುತ್ತಾರೆ. ದಿನ ಹೇಗೆ ಕಳೆದು ಹೋಗುತ್ತದೆ ಅಂತ ನಮಗೆ ಗೊತ್ತೇ ಆಗುವುದಿಲ್ಲ ಅಂತ ಹೇಳಿದಳು. ನರೇಂದ್ರ ಮತ್ತು ಕಮಲಾ ದಂಪತಿಗಳಿಗೆ 3 ಜನ ಮಕ್ಕಳಿದ್ದರು. ಅವರ ದೊಡ್ಡ ಮಗ ಅಂಕಿತನಿಗೆ ಮದುವೆಯಾಗಿತ್ತು. ಅವನು ತನ್ನ ಪರಿವಾರದೊಂದಿಗೆ ಪಕ್ಕದ ಶಹರದಲ್ಲಿ ನೌಕರಿ ಮಾಡುತ್ತಿದ್ದ. ಸಣ್ಣ ಮಗ ಕಾರ್ತಿಕ್ ಅವಿವಾಹಿತನಾಗಿದ್ದ. ಮಗಳು ಸ್ನೇಹಾಳನ್ನು ಒಂದು ಒಳ್ಳೆಯ ಮನೆತನಕ್ಕೆ ಕೊಟ್ಟು ನರೇಂದ್ರ ಮತ್ತು ಕಮಲಾ ದಂಪತಿಗಳು ಜವಾಬ್ದಾರಿಯಿಂದ ಮುಕ್ತರಾಗಿದ್ದರು. ತನ್ನ ತಂದೆ ತಾಯಿಯನ್ನ ಹುಡುಕುತ್ತಾ ದೊಡ್ಡ ಮಗ ಅಂಕಿತ್ ಅಲ್ಲಿಗೆ ಬಂದನು ಮತ್ತು ಅವರ ಮಾತುಗಳನ್ನು ಕೇಳಿ, ಅಪ್ಪಾಜಿ, ನಿವೃತ್ತಿಯಾದರೆ ಬೇಜಾರು ಮಾಡಿಕೊಳ್ಳುವಂಥದ್ದು ಏನಿದೆ? ನಿವೃತ್ತಿಯ ನಂತರ ನೀವು ಹೇಗೆ ಇರಲು ಬಯಸುತ್ತೀರೋ ಹಾಗೆ ಇರಿ. ಏನು ಬೇಕೋ ಅದನ್ನು ಮಾಡಿ. ಈಗ ಇದು ನಿಮಗೆ ನಿಜವಾದ ಐಷಾರಾಮಿ ಜೀವನವಾಗಿದೆ. ಸಮಯ ಕಳೆಯಲಿಕ್ಕೆ ಒಳ್ಳೆಯ ಪುಸ್ತಕವನ್ನು ಓದಿ, ಮೊಮ್ಮಕ್ಕಳೊಂದಿಗೆ ಕ್ರಿಕೆಟ್ ಆಡಿ. ಅಷ್ಟಾಗಿಯೂ ನಿಮಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ ಅಂತ ಹೇಳಿದಾಗ ಕಮಲಾ ನಗುತ್ತಾ, ನೋಡಿದ್ರಾ, ನಾನು ಇದನ್ನೇ ಹೇಳುತ್ತಿದ್ದೆ, ಆದರೆ ಇವರು ಕಾರಣವಿಲ್ಲದೆ ಚಿಂತೆಯಲ್ಲಿ ಮುಳುಗಿದ್ದಾರೆ ಅಂತ ಹೇಳುವಷ್ಟರಲ್ಲಿ ಅವರ ಸಣ್ಣ ಮಗ ಕಾರ್ತೀಕ್ ಅಲ್ಲಿಗೆ ಬಂದು, ಅಪ್ಪಾಜಿ, ನಾನು ನಿಮಗೆ ಇವತ್ತೊಂದು ಸರ್ಪ್ರೈಸ್ ಕೊಡಲು ಬಯಸಿದ್ದೇನೆ ನಿಮ್ಮ ನಿವೃತ್ತಿಯ ಈ ಗಳಿಗೆಯಲ್ಲಿ ಅಂತ ಹೇಳಿದ.
ಹೌದಾ, ಹಾಗಿದ್ದರೆ ಅದೇನು ಅಂತ ಹೇಳು, ನಿನಗೆ ಮತ್ಯಾವುದಾದರೂ ಒಳ್ಳೆಯ ನೌಕರಿ ಸಿಕ್ಕಿತೆ ಅಂತ ನರೇಂದ್ರರು ಕೇಳಿದಾಗ ಅವನು, ಇಲ್ಲ ಅಪ್ಪಾಜಿ, ಅದು ನನಗೆ ಒಬ್ಬ ಹುಡುಗಿ ಇಷ್ಟವಾಗಿದ್ದಾಳೆ, ಅವಳೊಂದಿಗೆ ನಾನು ಮದುವೆ ಮಾಡಿಕೊಳ್ಳಲು ಬಯಸಿದ್ದೇನೆ ಅಂತ ಹೇಳಿದ. ಮಗ ಕಾರ್ತಿಕನ ಈ ಮಾತು ಕೇಳಿ ನರೇಂದ್ರರು ಒಮ್ಮೆಲೆ ಬೆಚ್ಚಿ ಬಿದ್ದರು. ಅವರಿಗೆ ತಮ್ಮ ಕಿವಿಗಳನ್ನೇ ತಮಗೆ ನಂಬಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಅಷ್ಟರಲ್ಲಿ ತಾಯಿ ಕಮಲ ಮಗನ ಮಾತನ್ನು ಕೇಳಿ ತುಂಬ ಪ್ರಸನ್ನಳಾದಳು ಮತ್ತು ಮಗನಿಗೆ ಖುಷಿಯಿಂದ, ಯಾರವಳು, ಎಲ್ಲಿದ್ದಾಳೆ, ಅವಳ ಹೆಸರೇನು ಅಂತ ಪ್ರಶ್ನೆಗಳ ಸುರಿಮಳೆಯೇ ಸುರಿಸಿದಳು. ಅರೆ ಅಮ್ಮ, ಉಸಿರಾದರೂ ತೆಗೆದುಕೋ, ಎಲ್ಲವನ್ನೂ ಹೇಳುತ್ತೇನೆ. ಅವಳ ಹೆಸರು ರಶ್ಮಿ ಅಂತ. ನನ್ನ ಜೊತೆಗೆ MBA ಮಾಡುತ್ತಿದ್ದಳು. ಮೊದಲು ಅವಳೊಂದಿಗೆ ಸ್ನೇಹವಾಯಿತು, ನಂತರ ಅದು ಪ್ರೀತಿಯಾಗಿ ಯಾವಾಗ ಬದಲಾಯಿತೋ ಗೊತ್ತಾಗಲಿಲ್ಲ ಅಂತ ಹೇಳಿದ. ಮಗನ ಮಾತಿಗೆ ನರೇಂದ್ರರು ಖುಷಿಯಾಗಿಲ್ಲ ಅನ್ನುವ ಥರ ಕಾಣಿಸುತ್ತಿತ್ತು. ಆದರೂ ಕಮಲಾಳ ಉತ್ಸಾಹ ನೋಡಿ ತಮ್ಮ ಕೋಪವನ್ನು ಹತ್ತಿಕ್ಕಿಕೊಂಡರು. ಅಷ್ಟರಲ್ಲಿ ಕಾರ್ತಿಕ್ ಮತ್ತೊಂದು ಬಾಣ ಬಿಡುತ್ತಾ, ಅಮ್ಮ, ಆದರೆ ಹುಡುಗಿ ಕಡೆಯವರದು ಒಂದು ಸಣ್ಣ ಕಂಡೀಷನ್ ಇದೆ ಅಂತ ಹೇಳಿದ. ಕಂಡೀಷನ್ ಅನ್ನುವ ಮಾತು ಕೇಳಿ ಕಮಲಮ್ಮ ಬೆಚ್ಚಿ ಬಿದ್ದು, ಕಂಡೀಷನ್? ಅರೆ, ಮದುವೆ ಮಾಡಿಕೊಳ್ಳಲು ಅದೆಂಥ ಕಂಡೀಷನ್ ಅವರದು ಅಂತ ಅಂದಳು. ಅಮ್ಮ, ಅದು ರಶ್ಮಿಯ ತಂದೆ ತಾಯಿಯ ಕಂಡೀಷನ್ ಏನಾಗಿದೆ ಅಂದರೆ, ಅವರು ನಮ್ಮ ಮದುವೆಗೆ ಯಾವಾಗ ಒಪ್ಪಿಕೊಳ್ಳುತ್ತಾರೆ ಅಂದರೆ, ನಾನು ಅವರ ಮನೆಯ ಅಳಿಯನಾಗಿ ಅಲ್ಲಿಯೇ ಉಳಿಯಲು ಒಪ್ಪಿದರೆ ಮಾತ್ರ ಅಂತ ಕಾರ್ತಿಕ್ ಹೇಳಿದಾಗ ಕಮಲಾಳಿಗೆ ನಿಂತ ನೆಲವೇ ಕುಸಿದಂತೆ ಭಾಸವಾಯಿತು. ಆಗ ಅವಳು ಜೋರಾದ ಧ್ವನಿಯಲ್ಲಿ, ಹೀಗೆ ಆಗಲು ಸಾಧ್ಯವೇ ಇಲ್ಲ ಅಂತ ಹೇಳಿ ನಂತರ ಮುಂದಿನ ಕ್ಷಣವೇ ಅವಳು ತನ್ನನ್ನು ತಾನು ಸಂಭಾಳಿಸಿಕೊಂಡು, ಮಗನೇ, ತಿಳಿದುಕೊಳ್ಳುವ ಪ್ರಯತ್ನ ಮಾಡು. ಹೀಗೆ ಮಾಡಿ ಆ ಹುಡುಗಿ ಮತ್ತು ಅವಳ ಮನೆಯವರು ನಿನ್ನನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳಲು ನೋಡುತ್ತಿದ್ದಾರೆ ಅಂದಳು. ಇಲ್ಲ ಅಮ್ಮ, ಹಾಗೇನೂ ಇಲ್ಲ. ಮನೆಯ ಅಳಿಯನಾಗಿರಲು ತೊಂದರೆ ಏನಿದೆ? ಇದೊಂದು ಸಣ್ಣ ವಿಷಯವಾಗಿದೆ. ನಾವು ಒಂದಾಗಿ ಬದುಕಲು ಇಷ್ಟಪಟ್ಟರೆ ಇಲ್ಲಿ ಇದ್ದರೇನು ಅಲ್ಲಿದ್ದರೇನು, ನಾನೇ ಅಲ್ಲವೇ ಬದುಕಿ ಬಾಳುವುದು ಅಂತ ಹೇಳಿದ. ಇಷ್ಟು ಕೇಳುವುದಷ್ಟೇ ತಡ, ನರೇಂದ್ರರು ಕುರ್ಚಿಯಿಂದ ಎದ್ದು ನಿಂತರು ಮತ್ತು ಕಾರ್ತಿಕನ ಕೆನ್ನೆಗೆ ಒಂದು ಬಲವಾದ ಏಟನ್ನ ಕೊಟ್ಟು, ಇದೇನು ಸಣ್ಣ ಕಂಡೀಷನ್ ಅನಿಸುತ್ತದೆಯೇ ನಿನಗೆ? ನಾಲಾಯಕ್, ನಮ್ಮ ಪಾಲನೆ ಪೋಷಣೆಯಲ್ಲಿ ಏನು ಕಡಿಮೆಯಾಗಿದೆ ನಿನಗೆ ಅಂತ ಹೇಳು. ಕೇವಲ 4 ದಿನವಾಗಿಲ್ಲ ಆ ಹುಡುಗಿ ನಿನಗೆ ಸಿಕ್ಕು, ನಿನ್ನ ತಂದೆ ತಾಯಿಗಿಂತ ಹೆಚ್ಚಿನವಳು ಆದಳೆ ನಿನಗೆ. ಜನ್ಮ ಕೊಟ್ಟ ತಾಯಿ, ಬೆರಳು ಹಿಡಿದು ನಡೆಯಲು ಕಲಿಸಿದ ತಂದೆ ಮತ್ತು ತಮ್ಮ ಎಲ್ಲ ಬೇಕು ಬೇಡಗಳನ್ನು ಬದಿಗೊತ್ತಿ ನಿನ್ನ ಅವಶ್ಯಕತೆಗಳನ್ನು ಪೂರೈಸಿದ ಅವರನ್ನು, ಒಂದು ಕ್ಷಣವೂ ಅವರಿಂದ ದೂರವಿರಲು ಬಯಸದಿದ್ದ ನಿನ್ನನ್ನು ಮರಳು ಮಾಡಿದ ಆ ಹುಡುಗಿಗಾಗಿ ಇಂದು ನಮ್ಮನ್ನು ಬಿಟ್ಟು ಹೋಗುತ್ತೀಯಾ? ಅತ್ತೆ ಮಾವ ಆಗುವವರು ಹೆತ್ತ ತಂದೆ ತಾಯಿಗಿಂತ ಹೆಚ್ಚಾದರಾ ನಿನಗೆ?
ಅಂತ ಕೂಗಾಡಿದರು. ಏನು ಮಾಡುತ್ತಿದ್ದೀರಿ ನೀವು? ವಯಸ್ಸಿಗೆ ಬಂದ ಮಗನ ಮೇಲೆ ಯಾರಾದರೂ ಕೈ ಮಾಡುತ್ತಾರಾ ಅಂತ ಕಮಲಮ್ಮ ನರೇಂದ್ರರ ಕೈ ಹಿಡಿದು ಹಿಡಿದಳು. ತಂದೆಯ ಪ್ರತಿಕ್ರಿಯೆ ಕಂಡು ಕಾರ್ತಿಕನ ಮುಖ ಕೋಪದಿಂದ ಕೆಂಪಾಯಿತು. ನೀವು ಏನು ಬೇಕಾದರೂ ಹೇಳಿಕೊಳ್ಳಿ, ನಾನು ಅವಳನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ. ನಿಮಗೆ ಇಷ್ಟವಿದ್ದರೂ ಸರಿ, ಇಲ್ಲದಿದ್ದರೂ ಸರಿ ಅಂತ ಜೋರಾದ ಧ್ವನಿಯಲ್ಲಿ ಹೇಳುತ್ತಾ ಅವನು ಮನೆಯಿಂದ ಹೊರಗೆ ಹೋದನು. ನರೇಂದ್ರರು ತಲೆಯನ್ನ ಹಿಡಿದುಕೊಂಡು ಕುಳಿತು, ಅಯ್ಯೋ ದೇವರೇ, ನನ್ನ ಮಗ ನನಗೆ ವಿಶೇಷ ದಿನದಂದು ಈ ಉಡುಗೊರೆಯನ್ನು ಕೊಟ್ಟಿದ್ದಾನೆ. ನನ್ನ ಜೀವನದಲ್ಲಿ ನಾನು ಇಂತಹ ದಿನವನ್ನ ನೋಡುತ್ತೇನೆಂದು ಅಂದುಕೊಂಡಿರಲಿಲ್ಲ ಅಂತ ಹೇಳಿಕೊಳ್ಳುತ್ತಿದ್ದರು. ಮಗನ ಇಂತಹ ವರ್ತನೆಯಿಂದ ನಲುಗಿ ಹೋಗಿದ್ದ ಅವರ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಅದಾದ ನಂತರ ಮತ್ತಷ್ಟು ದಿನಗಳು ಕಳೆದು ಹೋದವು. ನರೇಂದ್ರರ ಚಿಂತೆ ಹೆಚ್ಚುತ್ತಲೇ ಹೋಯಿತು. ಏಕೆಂದರೆ ಮನೆ ಖಾಲಿ ಮಾಡುವ ದಿನ ಹತ್ತಿರ ಬರುತ್ತಿತ್ತು. ಆಗ ಒಂದಿನ ನರೇಂದ್ರರ ಮನೆಗೆ ಒಂದು ಕೊರಿಯರ್ ಬಂದಿತು. ಅದು ದೊಡ್ಡ ಮಗ ಅಂಕಿತನ ಹೆಸರಿನಲ್ಲಿತ್ತು. ಕಮಲಮ್ಮ ಅದನ್ನು ತೆಗೆದುಕೊಂಡು ಉತ್ಸುಕತೆಯಿಂದ ತೆರೆದು ನೋಡಿದಳು. ಅದರಿಂದ ಒಂದು ಪತ್ರ ಹೊರಗೆ ಬಂದಿತು. ಆದರೆ ಅದನ್ನು ಓದುತ್ತಲೇ ಕಮಲಮ್ಮ ಸ್ತಬ್ಧವಾಗಿ ನಿಂತಳು. ಅವಳ ತೆರೆದ ಕಣ್ಣುಗಳು ತೆರೆದೇ ಇದ್ದವು. ಆಗ ನರೇಂದ್ರರು ತಮ್ಮ ಕೋಣೆಯಿಂದ ಹೊರಬಂದರು ಮತ್ತು ಕಮಲಮ್ಮ ಹಾಗೆ ಗರಬಡಿದವರಂತೆ ನಿಂತಿದ್ದನ್ನ ಕಂಡು ಏನು ಅಂತ ಕೇಳಿದರು. ಆಗ ಕಮಲಮ್ಮ ತನಗರಿವಿಲ್ಲದಂತೆ ಅದನ್ನು ಅವರ ಕೈಗೆ ಕೊಟ್ಟಳು. ಮೊದಲೇ ನೊಂದುಕೊಂಡಿದ್ದ ನರೇಂದ್ರರು ಪತ್ರವನ್ನ ಓದಿ ಇನ್ನಷ್ಟು ಅದುರಿ ಹೋದರು. ಕಣ್ಣುಗಳನ್ನು ಪುಳಕಿಸದೆ ಅವರು ಪತ್ರವನ್ನೇ ನೋಡುತ್ತಿದ್ದರು. ತನ್ನ ದುಃಖ ಮತ್ತು ಪೀಡೆಯನ್ನ ತನ್ನ ಹೃದಯದಲ್ಲಿ ಹತ್ತಿಕ್ಕಿಕೊಂಡು, ಕಮಲಮ್ಮ, ನಿಮ್ಮ ಮಗನಿಗೆ ವಿದೇಶದಲ್ಲಿ ನೌಕರಿ ಸಿಕ್ಕಿದೆ. ಈಗ ಅವನು ಕೂಡ ನಮ್ಮಿಂದ ದೂರ ಹೋಗುತ್ತಾನೆ, ಎಂದಿಗೂ ಬಾರದಂತೆ ಅಂತ ಹೇಳಿದಳು. ನಡಿ, ಒಳ್ಳೆಯದೇ ಆಯಿತು ಕಮಲ, ನಮ್ಮ ಭರವಸೆಯ ಮಗ ಯಶಸ್ಸಿನ ಹಾದಿಯಲ್ಲಿದ್ದಾನೆ ಅಂತ ನರೇಂದ್ರರು ತಮ್ಮ ಹೆಂಡತಿಯನ್ನು ಸಮಾಧಾನಪಡಿಸುತ್ತಾ ಗದ್ಗದಿತ ಧ್ವನಿಯಲ್ಲಿ ಹೇಳಿದರು. ಒಬ್ಬ ಮಗನಿಂದ ಉಂಟಾದ ಗಾಯಗಳು ಇನ್ನೂ ವಾಸಿಯಾಗಿರದಿದ್ದ ನರೇಂದ್ರ ಮತ್ತು ಕಮಲಮ್ಮ ದಂಪತಿಗಳಿಗೆ ಈಗ ದೊಡ್ಡ ಮಗ ವಿದೇಶಕ್ಕೆ ಹೋಗುವ ಸುದ್ದಿ ತಿಳಿದು ಪೂರ್ತಿ ಒಳಗಿನಿಂದ ಅದುರಿ ಹೋದರು. ನರೇಂದ್ರರು ಯೋಚಿಸುತ್ತಾ ಯೋಚಿಸುತ್ತಾ ಹಿಂದಿನ ನೆನಪುಗಳ ಸುಳಿಯಲ್ಲಿ ಸಿಲುಕಿದರು. ಅವರು ತಮ್ಮ ಮೂರು ಜನ ಮಕ್ಕಳನ್ನು ತಮ್ಮ ನಿಯತ್ತಿನ ನೌಕರಿ ಮತ್ತು ಪರಿಶ್ರಮದಿಂದ ಚೆನ್ನಾಗಿ ಕಲಿಸಿ ಬೆಳೆಸಿದ್ದರು ಮತ್ತು ಅವರನ್ನು ಎಂತಹ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದರು ಅಂದರೆ, ಅವರ ಇಬ್ಬರು ಗಂಡು ಮಕ್ಕಳು ಇಂದು ಒಳ್ಳೆಯ ಕಂಪನಿಯಲ್ಲಿ ಒಳ್ಳೆಯ ಪೋಸ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ಮಗಳನ್ನು ಒಂದು ಒಳ್ಳೆಯ ಕುಟುಂಬದ ವರನಿಗೆ ಕೊಟ್ಟು ಮದುವೆ ಮಾಡಿದ್ದರು. ಕಾರ್ತಿಕ್ ಈಗಾಗಲೇ ನಮಗೆ ತುಂಬ ನೋವುಂಟು ಮಾಡಿದ್ದಾನೆ. ಆದರೆ ನಮ್ಮ ಹಿರಿಯ ಮಗ ಕೂಡ ನಮ್ಮನ್ನು ಬಿಟ್ಟು ಹೋದರೆ ನಾವು, ಕಮಲ ಹೃದಯದಲ್ಲಿ ನೋವು ಮತ್ತು ದುಃಖ ತುಂಬಿಕೊಂಡು ಹೇಳಿದಳು. ಅವಳ ಕಣ್ಣುಗಳಲ್ಲಿನ ಕಣ್ಣೀರು ಕೆನ್ನೆಯವರೆಗೂ ಬಂದಿತು. ಮಗನೇ, ನಾವು ನಿನ್ನಿಂದ ಇದನ್ನು ನಿರೀಕ್ಷಿಸಲಿಲ್ಲ. ನೀನು ನಮ್ಮ ಬಗ್ಗೆ ಒಂದು ಕ್ಷಣವೂ ಯೋಚಿಸಲಿಲ್ಲ.
ನೀನು ಕೂಡ ನಮ್ಮನ್ನು ಅಸಹಾಯಕತೆಯ ಅಂಚಿನಲ್ಲಿ ಬಿಟ್ಟು ಹೊರಟೆ ಅಂತ ನರೇಂದ್ರರು ತಮ್ಮಷ್ಟಕ್ಕೆ ತಾವೇ ಯೋಚಿಸಲು ಪ್ರಾರಂಭಿಸಿದರು. ನಾವೀಗ ಎಲ್ಲಿಗೆ ಹೋಗೋಣ ರೀ? ನಮ್ಮ ಈ ಮನೆಯನ್ನ ಸ್ವಲ್ಪವೇ ದಿನಗಳಲ್ಲಿ ನಮ್ಮಿಂದ ಹಿಂಪಡೆಯುತ್ತಾರೆ ಅಂತ ಕೇಳುವಾಗ ಕಮಲಮ್ಮಳ ಚಿಂತೆ ಅವಳನ್ನು ಸತಾಯಿಸುತ್ತಿತ್ತು. ಕಮಲ, ನೀನೇಕೆ ಚಿಂತೆ ಮಾಡುತ್ತೀಯಾ? ನನ್ನ ನಿವೃತ್ತಿಯ ಹಣ ನನ್ನ ಬಳಿ ಇದೆ ಮತ್ತು ನನ್ನ ಪಿಂಚಣಿಯೂ ಬರುತ್ತದೆ. ನಮ್ಮಿಬ್ಬರ ಖರ್ಚುಗಳನ್ನು ನಾನು ಸುಲಭವಾಗಿ ಭರಿಸಲು ಸಾಧ್ಯವಾಗುತ್ತದೆ. ಈಗ ನಮ್ಮ ಅಗತ್ಯತೆಗಳು ಹೆಚ್ಚೇನೂ ಇಲ್ಲ. ಇನ್ನು ವಾಸ್ತವದ ವಿಷಯಕ್ಕೆ ಬಂದರೆ ಅದು ಕೂಡ ಯಾವುದಾದರೂ ವೃದ್ಧಾಶ್ರಮದಲ್ಲಿ ಆಗುತ್ತದೆ ಅಂತ ಹೇಳುತ್ತಾ ಹೇಳುತ್ತಾ ನರೇಂದ್ರರ ಧ್ವನಿಯು ಕಂಪಿಸುತ್ತಿತ್ತು. ಅವರೇನೋ ಕಮಲಾಳನ್ನು ಸಮಾಧಾನ ಮಾಡಿ ಹೊರಗೆ ಹೋದರು. ಆದರೆ ಅವರ ಕಣ್ಣುಗಳಲ್ಲಿ ಕಣ್ಣೀರಿನಿಂದ ತುಂಬಿದ್ದ ಅಸಹಾಯಕತೆ ಕಮಲಾಳಿಂದ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಅವರೊಳಗಿನ ತಳಮಳ ಮತ್ತು ಅವರ ಹೃದಯದ ನರಳುವಿಕೆಯ ಸದ್ದು ಅವಳಿಗೆ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಆದರೆ ಒಬ್ಬರನ್ನೊಬ್ಬರು ಸಮಾಧಾನಪಡಿಸಿಕೊಳ್ಳುವುದನ್ನು ಬಿಟ್ಟು ಅವರಿಗೆ ಬೇರೇನು ಮಾಡಲು ಉಳಿದಿರಲಿಲ್ಲ. ಅಷ್ಟರಲ್ಲಿ ಅವಳ ಆಲೋಚನೆಗಳ ಸರಪಳಿ ಕಳಚಿ ಬೀಳುವಂತೆ ಬಾಗಿಲು ಕರೆಗಂಟೆ ಬಾರಿಸಿತು. ಕಮಲ ಹೋಗಿ ಬಾಗಿಲು ತೆರೆದು ನೋಡಿದಾಗ ಎದುರಿಗೆ ಮಗಳು ಮತ್ತು ಅಳಿಯ ನಿಂತಿದ್ದರು. ತನ್ನ ಬೇಜಾರನ್ನು ಹೃದಯದ ಯಾವುದೋ ಕೋಣೆಯಲ್ಲಿ ಮುಚ್ಚಿಡುತ್ತಾ ಕಮಲ ಅವರನ್ನ ಒಳಗೆ ಕರೆತಂದಳು. ಆಚೆ ಈಚೆ ನೋಡುತ್ತಾ ಅವಳ ಮಗಳು ಸ್ನೇಹ, ಅಮ್ಮ, ಅಪ್ಪಾಜಿ ಎಲ್ಲೂ ಕಾಣುತ್ತಿಲ್ಲವಲ್ಲ, ಎಲ್ಲಿಯಾದರೂ ಹೋಗಿದ್ದಾರೆಯೇ ಅಂತ ಕೇಳಿದಳು. ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡು ಭಾರವಾದ ಹೃದಯದಿಂದ, ಹಾ, ವೃದ್ಧಾಶ್ರಮಕ್ಕೆ ಹೋಗಿದ್ದಾರೆ. ನಮಗೆ ಅಲ್ಲಿರಲು ಆಗುತ್ತದೆಯೋ ಇಲ್ಲವೋ ಅಂತ ತಿಳಿದುಕೊಳ್ಳಲಿಕ್ಕೆ ಅಂತ ಕಮಲ ಹೇಳಿದಳು. ತಾಯಿಯ ಮಾತನ್ನ ಕೇಳಿ ಅವಳು ವಿಚಿತ್ರತೆಯಿಂದ, ಏನು, ಇದೇನು ಹೇಳುತ್ತಿದ್ದೀಯಾ ಅಮ್ಮ ನೀನು? ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬ ಹೆಣ್ಣು ಮಗಳು ಇರುವಾಗ ಈ ವೃದ್ಧಾವಸ್ಥೆಯಲ್ಲಿ ನೀವು ಓಲ್ಡ್ ಏಜ್ ಹೋಮ್ಗೆ ಹೋಗುತ್ತೀರಾ? ಈ ವಯಸ್ಸಿನಲ್ಲಿ ನಿಮಗೆ ಹೆಚ್ಚು ಕಾಳಜಿ ಮಾಡುವವರು ಮತ್ತು ಮಕ್ಕಳ ಆಸರೆ ಬೇಕಾಗಿರುತ್ತದೆ. ಆದಾಗ್ಯೂ ನೀವು ವೃದ್ಧಾಶ್ರಮಕ್ಕೆ ಹೋಗುವ ತಯಾರಿ ನಡೆಸಿದ್ದೀರಿ ಅಂತ ಹೇಳಿದಳು. ಹಾ, ನೀನು ಸರಿಯಾಗಿ ಹೇಳಿದೆ. ಇಬ್ಬರು ಗಂಡು ಮಕ್ಕಳು, ಈಗ ಅವರೆಲ್ಲಿ ನಮ್ಮವರಾಗಿ ಉಳಿದಿದ್ದಾರೆ ಅಂತ ಹೇಳುತ್ತಾ ಕಮಲಮ್ಮ ನಡೆದ ಎಲ್ಲ ಸಂಗತಿಗಳನ್ನು ವಿವರಿಸಿದಳು. ಇದನ್ನು ಕೇಳಿ ಸ್ನೇಹ ಆಶ್ಚರ್ಯಚಕಿತಳಾದಳು. ನಂತರ ಅವಳು, ಅಮ್ಮ, ಏನೇ ಆಗಲಿ ನಾನು ಇರುವವರೆಗೂ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಹೋಗಲು ಬಿಡುವುದಿಲ್ಲ. ನೀವು ನಮ್ಮೊಂದಿಗೆ ಬನ್ನಿ. ಇಂದಿನಿಂದ ನೀವಿಬ್ಬರು ನಮ್ಮೊಂದಿಗೆ ನಮ್ಮ ಮನೆಯಲ್ಲೇ ಇರುತ್ತೀರಿ. ತಂದೆ ತಾಯಿಯನ್ನ ಕೇವಲ ಗಂಡು ಮಕ್ಕಳಷ್ಟೇ ನೋಡಿಕೊಳ್ಳಬೇಕಾ? ಮಗಳಾದವಳು ತನ್ನ ತಂದೆ ತಾಯಿಯನ್ನ ತನ್ನೊಂದಿಗೆ ಇಟ್ಟುಕೊಳ್ಳಬಾರದಾ ಎಂದಳು. ಏಕೆ ಇಟ್ಟುಕೊಳ್ಳಬಾರದು ಮಗಳೇ? ಆದರೆ ನಾವು ನಿನಗೆ ಭಾರವಾಗಿ ಇರಲು ಇಷ್ಟಪಡುವುದಿಲ್ಲ. ಇಷ್ಟು ವರ್ಷ ನಾವು ನಮ್ಮ ಜೀವನವನ್ನು ಚೆನ್ನಾಗಿ ಜೀವಿಸಿದ್ದೇವೆ. ನೀನು ನಿನ್ನ ಸಂಸಾರದಲ್ಲಿ ಚೆನ್ನಾಗಿರು ಅಂತ ಅಷ್ಟೇ ನಾವು ಬಯಸುತ್ತೇವೆ ಅಂತ ಕಮಲ ತುಂಬಿ ಬಂದ ಗಂಟಲಿನಿಂದ ಹೇಳಿದಳು. ಆಗ ಅವರ ಅಳಿಯ, ಅತ್ತೆ, ಈ ವಯಸ್ಸಲ್ಲಿ ನಾವು ನಿಮ್ಮನ್ನು ಒಂಟಿಯಾಗಿ ಬಿಡಲು ಬಯಸುವುದಿಲ್ಲ.
ನಾನು ಕೂಡ ನಿಮ್ಮಿಬ್ಬರ ಮಗನ ಹಾಗೆ ಇದ್ದೇನೆ. ನೀವು ನಮ್ಮೊಂದಿಗೆ ಬಂದು ಇದ್ದರೆ ನಮಗೂ ಕೂಡ ಖುಷಿಯಾಗುತ್ತದೆ ಅಂತ ಹೇಳಿದ. ಸ್ವಲ್ಪ ಸಮಯದಲ್ಲಿ ನರೇಂದ್ರರು ಮನೆಗೆ ಮರಳಿ ಬಂದರು. ನರೇಂದ್ರ ಮತ್ತು ಕಮಲಮ್ಮನವರು ತಮ್ಮ ಮಗಳು ಮತ್ತು ಅಳಿಯನ ವಿಚಾರ ಕೇಳಿ ಪ್ರಸನ್ನರಾದರು. ಮಕ್ಕಳಾದವರು ನಮ್ಮನ್ನ ಒಂದೇ ಕ್ಷಣದಲ್ಲಿ ಬೇರೆ ಮಾಡಿದರು. ಆದರೆ ಇಲ್ಲಿ ಅಳಿಯ ಇದ್ದಾರೆ, ಅವರು ನಮ್ಮನ್ನ ಒಂಟಿಯಾಗಿ ಬಿಡಲು ಇಚ್ಛಿಸುತ್ತಿಲ್ಲ ಅಂತ ಇಬ್ಬರು ದಂಪತಿಗಳು ತಮ್ಮ ಮನದಲ್ಲಿ ಯೋಚಿಸಿದರು. ಮಗಳು ಮತ್ತು ಅಳಿಯ ತಮ್ಮ ಹೆತ್ತವರನ್ನ ಸಹಾನುಭೂತಿಯ ಕಣ್ಣುಗಳಿಂದ ನೋಡುತ್ತಿದ್ದರು ಮತ್ತು ಅವರ ಉತ್ತರಕ್ಕಾಗಿ ಕಾಯುತ್ತಿದ್ದರು. ಆಗ ನರೇಂದ್ರರು, ಯಾವುದೇ ತಂದೆ ತಾಯಿಗಳು ತಮ್ಮ ಮಗಳ ಮನೆಯಲ್ಲಿ ಇರಲು ಬಯಸುವುದಿಲ್ಲ. ಈಗಲೇ ಇಂದೇ ನಮಗೆ ಸಾವು ಬಂದರೂ ಕೂಡ ನಾವು ಅಂತಹ ಜೀವನ ಬಯಸುವುದಿಲ್ಲ. ಅದರ ಬದಲಾಗಿ ಆ ದೇವರು ನಮ್ಮನ್ನು ಆದಷ್ಟು ಬೇಗನೆ ತನ್ನ ಬಳಿಗೆ ಕರೆದುಕೊಂಡು ಬಿಡಲಿ ಅಂತ ನಾನು ಬಯಸುತ್ತೇನೆ ಅಂತ ನರೇಂದ್ರರು ಹೇಳಿದಾಗ ಅವರ ಅಳಿಯ ಅವರ ಮಾತನ್ನು ಅರ್ಥ ಮಾಡಿಕೊಂಡು, ನಾವು ನಿಮ್ಮ ಭಾವನೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ ಮಾವ. ಅದಕ್ಕಾಗಿ ನಾವು ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರದು ಅಂತ ನಮ್ಮ ಮನೆಯ ಹತ್ತಿರವೇ ಒಂದು ಬಾಡಿಗೆ ಮನೆ ನೋಡುತ್ತೇವೆ. ನೀವು ಅಲ್ಲಿದ್ದರೂ ಕೂಡ ನಾವು ನಿಮ್ಮನ್ನು ಒಳ್ಳೆಯ ರೀತಿಯಿಂದ ನೋಡಿಕೊಳ್ಳಬಹುದು. ನಿಮ್ಮೊಂದಿಗೆ ಇದ್ದು ಸ್ನೇಹ ಮತ್ತು ನಿಮ್ಮ ಮೊಮ್ಮಕ್ಕಳು ಸಹ ಖುಷಿಯಾಗಿರುತ್ತಾರೆ ಅಂತ ಹೇಳಿದಾಗ ನರೇಂದ್ರರು, ಅಳಿಯಂದ್ರೆ, ನಮ್ಮ ಬಗ್ಗೆ ನಿಮಗೆ ಇರುವ ವಿಚಾರ ಮತ್ತು ಭಾವನೆಗಳಿಗೆ ನಾನು ಗೌರವ ಕೊಡುತ್ತೇನೆ. ಆದರೆ ನನ್ನ ಆತ್ಮ ಮತ್ತು ಸ್ವಾಭಿಮಾನ ಅನ್ನುವುದು ಇದೆಲ್ಲವನ್ನ ಮಾಡಲಿಕ್ಕೆ ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳಿ ಅವರು ಯೋಚನೆಯಲ್ಲಿ ಮುಳುಗಿದರು. ಸ್ವಲ್ಪ ಹೊತ್ತಿನ ನಂತರ ಅವರು ತಮ್ಮ ಪತ್ನಿಗೆ, ಕಮಲ, ನಾನು ನಮ್ಮ ಉಳಿದ ಜೀವನಕ್ಕೆ ಯಾವ ನಿರ್ಧಾರವನ್ನು ತೆಗೆದುಕೊಂಡಿರುವೆನೋ ಅದಕ್ಕೆ ನಿನ್ನ ಸಂಪೂರ್ಣ ಬೆಂಬಲವಿದೆಯೇ ಅಂತ ಕೇಳಿದರು. ರೀ, ನಾನು ಯಾವಾಗ ನಿಮಗೆ ಬೆಂಬಲ ಕೊಟ್ಟಿಲ್ಲ? ಎಂದೂ ಇಲ್ಲದ್ದು ಇಂದು ನಿಮಗೆ ವಿರೋಧ ಮಾಡುತ್ತೇನಾ ಅಂತ ಕಮಲ ನರೇಂದ್ರರ ಕೈ ಹಿಡಿಯುತ್ತಾ ಹೇಳಿದಳು. ಆಗ ನರೇಂದ್ರರು, ಸರಿಯಾಯಿತು, ನಾವು 2 ದಿನದ ನಂತರ ಓಲ್ಡ್ ಏಜ್ ಹೋಮ್ಗೆ ಹೊರಟು ಹೋಗೋಣ. ನನ್ನ ನಿವೃತ್ತಿಯ ಹಣವನ್ನು ಅದೇ ವೃದ್ಧಾಶ್ರಮಕ್ಕೆ ನೀಡೋಣ. ಹೀಗೆ ಮಾತನಾಡುವಾಗ ಇಬ್ಬರ ಕಣ್ಣುಗಳು ಸಹ ಹಸಿಯಾದವು. ರಾತ್ರಿಯ ಊಟ ಮುಗಿದಿತ್ತು. ಕಮಲ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದಳು. ಆದರೆ ಅವಳ ಮನಸ್ಸು ಕೆಲಸಕ್ಕಿಂತ ಆಲೋಚನೆಯ ಮೇಲೆ ಹೆಚ್ಚು ಕೇಂದ್ರೀಕೃತವಾಗಿತ್ತು. ಏತನ್ಮಧ್ಯೆ ನರೇಂದ್ರರು ತಮ್ಮ ಕೋಣೆಯಲ್ಲಿ ತಮ್ಮ ಹಾಸಿಗೆಯ ಮೇಲ್ಭಾಗದಲ್ಲಿ ಕುಳಿತು ಹಳೆಯ ಆಲ್ಬಂನ ಪುಟಗಳನ್ನು ತಿರುಗಿಸುತ್ತಿದ್ದರು. ಛಾಯಾಚಿತ್ರಗಳು, ಅದರಲ್ಲಿ ಮುದ್ದು ಮುದ್ದಾದ ಅಂಕಿತ್ ಮತ್ತು ಕಾರ್ತಿಕ್ ಮಳೆಯಲ್ಲಿ ನೆನೆಯುತ್ತಾ ಜಗಳ ಮಾಡುವ ದೃಶ್ಯ, ಮತ್ತೊಂದರಲ್ಲಿ ಸ್ಕೂಲ್ ಡ್ರೆಸ್ನಲ್ಲಿ ನಗುತ್ತಿರುವ ದೃಶ್ಯ ಕಂಡುಬರುತ್ತಿದ್ದವು. ಒಂದು ಫೋಟೋದಲ್ಲಿ ಅವರ ತಾಯಿ ಅವರನ್ನ ಮುದ್ದಿಸುತ್ತಿದ್ದರೆ, ಇನ್ನೊಂದು ಫೋಟೋದಲ್ಲಿ ಮಕ್ಕಳು ತಮ್ಮ ತಂದೆಯನ್ನ ಅಪ್ಪಿಕೊಳ್ಳುತ್ತಿದ್ದರು. ಇಂದು ನರೇಂದ್ರರಿಗೆ ಇದು ಮತ್ತೊಂದು ಜೀವನದ ಕಥೆಯಂತೆ ಭಾಸವಾಯಿತು. ಕಮಲಾ ಕೋಣೆಯ ಒಳಗೆ ಬಂದು ಮೆಲೋಧ್ವನಿಯಲ್ಲಿ, ರೀ, ಹೆಚ್ಚು ಚಿಂತೆ ಮಾಡಬೇಡಿ, ಏನಾಗಬೇಕೋ ಅದು ಆಗೇ ಆಗುತ್ತದೆ. ಆದರೆ ನೀವು ಈ ಥರ ನಿಮ್ಮನ್ನು ನೀವು ದುಃಖಿತರನ್ನಾಗಿ ಮಾಡಿಕೊಳ್ಳಬೇಡಿ ಅಂತ ಹೇಳಿದಳು. ನರೇಂದ್ರರು ಆಲ್ಬಮ್ ಮುಚ್ಚಿಟ್ಟರು ಮತ್ತು ತಮ್ಮ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ, ಕಮಲಾ, ನಾನು ಯೋಚಿಸುತ್ತಿದ್ದೆ, ನಾವು ನಮ್ಮ ಮಕ್ಕಳಿಗೆ ಏನೂ ಕಡಿಮೆ ಮಾಡಿದ್ದೇವೆ?
ಆದರೆ ಇಬ್ಬಿಬ್ಬರು ಗಂಡು ಮಕ್ಕಳಿದ್ದರೂ ನಾವು ಇರಲಿಕ್ಕೆ ಒಂದು ಸ್ಥಳವನ್ನು ಹುಡುಕಬೇಕಾದ ಸಮಯ ಬಂದಿದೆ. ದೇವರು ನಮ್ಮನ್ನ ಮೇಲಕ್ಕೆ ಏಕೆ ಕರೆದೊಯ್ಯುತ್ತಿಲ್ಲ? ಈ ಜೀವನದಲ್ಲಿ ಇನ್ನು ಮುಂದೆ ಏನು ಮಾಡಲು ಉಳಿದಿದೆ ನಮಗೆ ಅಂತ ಹೇಳುತ್ತಾ ಅವರು ಒಮ್ಮೆ ಅವರ ತಮ್ಮ ಹಣೆ ಬರಹವನ್ನು ಬೈದುಕೊಳ್ಳುತ್ತಿದ್ದರೆ, ಇನ್ನೊಮ್ಮೆ ತಮ್ಮ ಪಾಲನೆ ಪೋಷಣೆಯಲ್ಲಿ ಏನೋ ಕೊರತೆ ಆಗಿದೆ ಅಂತ ಅಂದುಕೊಳ್ಳುತ್ತಿದ್ದರು. ಮಾರನೇ ದಿನ ಅವರ ದೊಡ್ಡ ಮಗ ಅಂಕಿತ್ ತನ್ನ ಪತ್ನಿ ಮಕ್ಕಳೊಂದಿಗೆ ತನ್ನ ತಂದೆ ತಾಯಿಯ ಮನೆಗೆ ಬಂದನು ಮತ್ತು, ಅಮ್ಮ, ಅಪ್ಪಾಜಿ, ಇಂದು ನನಗೆ ತುಂಬ ಸಂತೋಷವಾದ ದಿನವಾಗಿದೆ. ಇದನ್ನು ತೆಗೆದುಕೊಳ್ಳಿ, ಬಾಯಿ ಸಿಹಿ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಅವನು ಸ್ವೀಟ್ಸ್ ಬಾಕ್ಸನ್ನು ತನ್ನ ತಂದೆ ತಾಯಿಯ ಮುಂದೆ ಹಿಡಿದ. ನರೇಂದ್ರರು ಮತ್ತು ಕಮಲಮ್ಮ ಅವನನ್ನು ವಿಚಿತ್ರತೆಯಿಂದ ನೋಡತೊಡಗಿದರು. ಅಂತಹ ಯಾವ ಖುಷಿಯ ವಿಚಾರ ಅಂತ ಕೇಳುವುದಿಲ್ಲವೇ ಅಂತ ಅಂಕಿತ್ ಕೇಳಿದಾಗ ನರೇಂದ್ರರು ಗಂಭೀರ ಸ್ವರದಲ್ಲಿ, ಇದೇ ಅಲ್ಲವೇ ನಿನಗೆ ವಿದೇಶದಲ್ಲಿ ನೌಕರಿ ಸಿಕ್ಕ ವಿಚಾರ? ಇನ್ನು ನೀನು ಅಲ್ಲಿಯೇ ಸೆಟಲ್ ಆಗುತ್ತೀಯಾ ಮತ್ತು ಯಶಸ್ಸಿನ ಶಿಖರದಲ್ಲಿ ತಲುಪುತ್ತೀಯಾ? ನಮಗೆಲ್ಲ ಗೊತ್ತಿದೆ ಮಗನೇ ಅಂತ ಹೇಳುತ್ತಾ ನರೇಂದ್ರರು ತಮ್ಮ ಮಗನಿಗೆ ಬಂದಿದ್ದ ಪತ್ರವನ್ನು ಅವನಿಗೆ ಕೊಟ್ಟರು. ನಂತರ ಕಮಲಮ್ಮ ಭಾರವಾದ ಹೃದಯದಿಂದ, ಮಗನೇ, ಈ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ನೀನು ನಿನ್ನ ತಂದೆ ತಾಯಿಯ ಬಗ್ಗೆ ಒಂದು ಬಾರಿಯಾದರೂ ಯೋಚಿಸಲಿಲ್ಲವೇ? ವಯಸ್ಸಾದ ಈ ಹಂತದಲ್ಲಿ ನಾವೆಲ್ಲಿಗೆ ಹೋಗಬೇಕು, ಹೇಗೆ ಹೋಗಬೇಕು ಅಂತ ಹೇಳುತ್ತಾ ಹೇಳುತ್ತಾ ತಾಯಿಯ ಗಂಟಲು ತುಂಬಿ ಬಂದಿತು. ಇದನ್ನೆಲ್ಲ ಕೇಳಿ ಅಂಕಿತ್ ಮತ್ತು ಅವನ ಹೆಂಡತಿ ಆಘಾತಕ್ಕೊಳಗಾದರು. ನೀವು ಏನು ಹೇಳುತ್ತಿದ್ದೀರಾ ಅಮ್ಮ? ನನಗೇನೂ ಅರ್ಥವಾಗುತ್ತಿಲ್ಲ, ಅಂಕಿತ್ ಆಶ್ಚರ್ಯದಿಂದ ಕೇಳಿದ. ಅಷ್ಟರಲ್ಲಿ ಅಂಕಿತನ ಹೆಂಡತಿಯ ದೃಷ್ಟಿ ಬೇರೆ ಕಡೆಗೆ ಹೋಯಿತು ಮತ್ತು ಅವಳು ಎದುರಿನ ಕೋಣೆಯಲ್ಲಿ ಬ್ಯಾಗ್ ಪ್ಯಾಕ್ ಮಾಡಿ ಇಡಲಾಗಿದ್ದನ್ನ ನೋಡಿದಳು. ಅವಳು ಆಶ್ಚರ್ಯದಿಂದ, ಅರೆ ಅತ್ತೆ, ಇದೇನಿದು? ನೀವು ಎಲ್ಲಿಗೆ ಹೋಗಲು ತಯಾರಿ ಮಾಡಿಕೊಂಡಿದ್ದೀರಿ ಅಂತ ಕೇಳಿದಳು. ಆಗ ಕಮಲಮ್ಮ ಸೊಸೆಯ ಮಾತಿಗೆ, ಈಗ ನಾವು ವೃದ್ಧಾಶ್ರಮಕ್ಕೆ ಹೋಗಬೇಕು ಅಂತ ಯೋಚಿಸಿದ್ದೇವೆ ಮಗನೇ. ಈಗ ನೀವೆಲ್ಲರೂ ಪೂರ್ತಿಯಾಗಿ ಸ್ವತಂತ್ರರಾಗಿದ್ದೀರಿ. ವಿದೇಶಕ್ಕೆ ಹೋಗಿ ಕೈತುಂಬ ಗಳಿಸಿಕೊಳ್ಳಿ ಅಂತ ಹೇಳಿದಳು. ತಾಯಿಯ ಮಾತಿಗೆ ಅಂಕಿತನು ಆಶ್ಚರ್ಯಚಕಿತನಾಗಿ, ಇಲ್ಲ ಅಮ್ಮ, ನೀವು ಹೀಗೆ ಯೋಚಿಸಲು ಹೇಗೆ ಸಾಧ್ಯ? ನಾವಿಬ್ಬರೂ ನಿಮ್ಮಿಬ್ಬರನ್ನು ಬಿಟ್ಟು ವಿದೇಶಕ್ಕೆ ಹೊರಟು ಹೋಗುತ್ತೇವೆ ಅಂತ. ನನಗೆ ವಿದೇಶದಲ್ಲಿ ನೌಕರಿ ಮಾಡುವ ಅವಕಾಶ ಅವಶ್ಯವಾಗಿ ಸಿಕ್ಕಿತ್ತು, ಆದರೆ ನಾನು ಅದನ್ನು ಸ್ವೀಕರಿಸಲಿಲ್ಲ ಅಂತ ಹೇಳಿದ. ನರೇಂದ್ರರು ತಮ್ಮ ಮಗನನ್ನ ಗಮನವಿಟ್ಟು ನೋಡುತ್ತಾ ನಿಂತರು. ಅಮ್ಮ, ನಾವು ನಿಮ್ಮೆಲ್ಲರನ್ನ ಬಿಟ್ಟು ವಿದೇಶಕ್ಕೆ ಹೋಗುವುದಂತೂ ಸುಳ್ಳು. ಇನ್ನು ಮುಂದೆ ನೌಕರಿ ಮಾಡಲು ನಮ್ಮ ಪಕ್ಕದ ಶಹರಕ್ಕೂ ಹೋಗುವುದಿಲ್ಲ. ಅಪ್ಪಾಜಿ, ನಿಮ್ಮ ನಿವೃತ್ತಿಯ ನಂತರ ನಾನು ನಮ್ಮದೇ ಆದ ಇದೇ ಶಹರಕ್ಕೆ ವರ್ಗಾವಣೆ ಮಾಡಿಸಿಕೊಂಡೆ ಮತ್ತು ನಾವು ಇಲ್ಲಿಯೇ ಒಂದು ದೊಡ್ಡದಾದ ಮನೆಯನ್ನು ಸಹ ಖರೀದಿಸಿದೆವು. ಅಂದರೆ ನಾವೆಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಇರಬೇಕು ಅಂತ. ಈ ಸಿಹಿ ಅದೇ ಖುಷಿಗಾಗಿ ತಂದಿದ್ದೇನೆ. ಮತ್ತೆ ಅಪ್ಪಾಜಿ, ನಾವು ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂದುಕೊಂಡಿದ್ದೆವು. ಅದಕ್ಕಾಗಿಯೇ ನಾವು ಈ ವಿಚಾರವನ್ನ ನಿಮ್ಮಿಂದ ಮುಚ್ಚಿ ಇಟ್ಟಿದ್ದೆವು. ಈಗ ನೀವು ನಿಮ್ಮ ವೃದ್ಧಾವಸ್ಥೆಯನ್ನು ನಿಮ್ಮ ಮೊಮ್ಮಕ್ಕಳೊಂದಿಗೆ ಸುಖವಾಗಿ ಕಳೆಯುತ್ತೀರಿ ಅಂತ ಹೇಳಿದ. ನಂತರ ಇಬ್ಬರು ಮಗ ಸೊಸೆ ತಮ್ಮ ತಂದೆ ತಾಯಿಯ ಚರಣಗಳ ಮುಂದೆ ಕುಳಿತು ನಾವು ನಿಮ್ಮ ಸೇವೆಗೆ ಅವಕಾಶ ಕೋರುತ್ತೇವೆ ಅಪ್ಪಾಜಿ. ನೀವು ನಮ್ಮೊಂದಿಗೆ ಅಲ್ಲ, ಬದಲಾಗಿ ನಾವು ನಿಮ್ಮೊಂದಿಗೆ ಇರಬೇಕು ಅಂತ ಬಯಸುತ್ತೇವೆ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದದ ತಂಪಾದ ನೆರಳು ನಮಗೆ ಬೇಕು. ನೀವು ಅದನ್ನು ನಮಗೆ ನೀಡುತ್ತೀರಾ ಅಂತ ಕೇಳಿಕೊಂಡರು. ಒಂದೆಡೆ ತಮ್ಮ ಮಗ ಮತ್ತು ಸೊಸೆಯ ಆಲೋಚನೆಗಳನ್ನು ತಿಳಿದ ನಂತರ ನರೇಂದ್ರರ ಎದೆ ಹೆಮ್ಮೆಯಿಂದ ಉಬ್ಬಿತು ಮತ್ತು ಮತ್ತೊಂದೆಡೆ ಅವರು ತಮ್ಮ ತಪ್ಪು ಯೋಚನೆಗಾಗಿ ಮರುಕುಪಡುತ್ತಿದ್ದರು. ಕಮಲಮ್ಮ ತನ್ನ ಖುಷಿಯ ಕಣ್ಣೀರನ್ನ ತಡೆದುಕೊಳ್ಳಲು ಅಸಮರ್ಥಳಾಗಿದ್ದಳು. ಮಗ ಸೊಸೆಯನ್ನ ಎಬ್ಬಿಸುತ್ತಾ ಅವರಿಬ್ಬರು, ಮಕ್ಕಳೇ, ನೀವು ಇಂದು ನಮ್ಮನ್ನ ತುಂಬಾ ಸಂತೋಷಪಡಿಸಿದ್ದೀರಿ. ನಮಗೆ ತುಂಬಾ ಆಲೋಚನೆಗಳು ಬಂದಿದ್ದವು. ನಾವು ಆತುರದಲ್ಲಿ ಏನೇನೋ ಯೋಚಿಸಿಬಿಟ್ಟೆವು. ಅವರು ಇನ್ನೂ ಮಾತನಾಡುತ್ತಿರುವಾಗ ಮಕ್ಕಳು ಇದ್ದಕ್ಕಿದ್ದಂತೆ ಉತ್ಸಾಹದಿಂದ, ಅರೇ ಚಿಕ್ಕಪ್ಪ ಬಂದು ಬಿಟ್ಟರು, ಚಿಕ್ಕಪ್ಪ ಬಂದು ಬಿಟ್ಟರು ಎಂದು ಕೂಗಲು ಪ್ರಾರಂಭಿಸಿದರು. ಅವರೆಲ್ಲರೂ ಎದುರಿಗೆ ನೋಡಿದಾಗ ಕಾರ್ತಿಕ್ ಕೈ ಮುಗಿದು ನಿಂತಿದ್ದ. ಅವನ ಕಣ್ಣುಗಳಿಂದ ಸತತವಾಗಿ ಕಣ್ಣೀರು ಸುರಿಯುತ್ತಿದ್ದವು. ಹಾಗೆ ಅವನನ್ನ ನೋಡಿದ ನರೇಂದ್ರರು ಗಾಬರಿಯಿಂದ, ಅರೆ ಮಗನೇ ನೀನು ಅನ್ನುವಷ್ಟರಲ್ಲಿ ಅವನು, ನನ್ನನ್ನು ಕ್ಷಮಿಸಿಬಿಡು ಅಪ್ಪಾಜಿ. ರಶ್ಮಿ ಮತ್ತು ಅವಳ ತಂದೆ ತಾಯಿ ನನ್ನನ್ನು ಅವರ ಗುಲಾಮರನ್ನಾಗಿ ಮಾಡಿಕೊಳ್ಳಲು ಬಯಸಿದ್ದಾರೆ ಅಂತ ನೀವು ನಿಜವನ್ನೇ ಹೇಳುತ್ತಿದ್ದೀರಿ. ನಾನು ಅವಳನ್ನು ಮದುವೆ ಮಾಡಿಕೊಳ್ಳಲು ಹೊರಟಿದ್ದೆ. ಆದರೆ ಇದ್ದು ಇದ್ದು ನಿಮ್ಮ ಪ್ರತಿಯೊಂದು ಶಬ್ದಗಳು ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ನನ್ನ ದೇವರಂತ ತಂದೆ ತಾಯಿಯ ಮನಸ್ಸನ್ನು ನೋಯಿಸಿ ನನ್ನ ಮನಸ್ಸಿಗೂ ಶಾಂತಿ ಇಲ್ಲದಂತೆ ಆಯಿತು. ನನ್ನ ಆತ್ಮಸಾಕ್ಷಿಯು ನನ್ನನ್ನು ಖಂಡಿಸುತ್ತಿತ್ತು. ನನಗೆ ನನ್ನ ತಪ್ಪಿನ ಅರಿವಾಯಿತು. ಅಪ್ಪಾಜಿ, ಅಮ್ಮ, ನಾನು ನಿಮ್ಮೊಂದಿಗೆ ತುಂಬ ಕೆಟ್ಟದಾಗಿ ವರ್ತಿಸಿದ್ದೇನೆ. ಸಾಧ್ಯವಾದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಅವನು ಸೀದಾ ಅವರ ಕಾಲನ್ನು ಹಿಡಿದುಕೊಂಡ. ಅಪ್ಪಾಜಿ, ನಾನು ಇನ್ನೂ ಮದುವೆ ಅಂತ ಆಗುವುದಾದರೆ ನೀವು ತೋರಿಸಿದ ಹುಡುಗಿಯನ್ನೇ ಆಗುತ್ತೇನೆ ಅಂತ ಹೇಳಿದ. ಪರವಾಗಿಲ್ಲ ಮಗನೇ, ನಿನಗೆ ಈಗಲಾದರೂ ತಿಳಿಯತಲ್ಲ, ನೀನು ನಿನ್ನ ತಪ್ಪನ್ನು ಅರಿತುಕೊಂಡಿದ್ದೀಯಾ, ಅಷ್ಟೇ ಸಾಕು ನಮಗೆ. ಹೀಗೆ ಹೇಳುತ್ತಾ ತಾಯಿ ಮತ್ತು ತಂದೆ ನಗುತ್ತಾ ಕಾರ್ತಿಕನನ್ನ ಅಪ್ಪಿಕೊಂಡರು. ಎಂತಹ ಅದ್ಭುತ ವಿಷಯ ಅಜ್ಜ, ಈಗ ಒಂದು ಸೆಲ್ಫಿ ತೆಗೆದುಕೊಳ್ಳಲೇಬೇಕು ಅಂತ ಮಕ್ಕಳು ಕೈಯಲ್ಲಿ ಮೊಬೈಲ್ ಫೋನ್ ಹಿಡಿದುಕೊಂಡು ಹೇಳಿದರು ಮತ್ತು ಮನೆ ನಗೆಯಲ್ಲಿ ಮುಳುಗಿತು. ಇಂದು ನರೇಂದ್ರರ ಇಡೀ ಕುಟುಂಬ ಮತ್ತೆ ಒಂದಾದ ಖುಷಿಯನ್ನ ಆಚರಿಸುತ್ತಿತ್ತು. ಕಮಲಮ್ಮ ಪದೇ ಪದೇ ದೇವರಿಗೆ ಧನ್ಯವಾದ ಹೇಳುತ್ತಿದ್ದಳು. ಸ್ನೇಹಿತರೆ, ತಂದೆ ತಾಯಿ ಆದವರು ಆ ವಿಶಾಲವಾದ ಆಲದ ಮರಗಳಾಗಿದ್ದಾರೆ. ಅವರ ತಂಪಾದ ನೆರಳಿನಡಿಯಲ್ಲಿ ಮಕ್ಕಳು ಸುರಕ್ಷಿತ ಭಾವನೆ ಅನುಭವಿಸುತ್ತಾರೆ. ನಿಮ್ಮ ಪ್ರಗತಿಯಲ್ಲಿ ನಿಜವಾಗಿಯೂ ಸಂತೋಷ ಪಡುವವರು ನಿಮ್ಮ ಪೋಷಕರು ಮಾತ್ರ. ನೀವು ಇಂದು ಏನಾಗಿರುವಿರೋ ಅದರ ಹಿಂದೆ ಅವರ ತ್ಯಾಗ ಅಡಗಿದೆ. ನೀವು ಇದ್ದಕ್ಕಿದ್ದಂತೆ ಬೆಳೆದವರಲ್ಲ. ನಿಮ್ಮ ತಾಯಿ ನಿಮ್ಮನ್ನು ಬೆಳೆಸಲು ತನ್ನ ದೇಹವನ್ನು ದಣಿಸಿದ್ದಾಳೆ. ನಿಮ್ಮ ವೃದ್ಧ ತಂದೆ ಸುಡುವ ಬಿಸಿಲಿನಲ್ಲಿ ಶ್ರಮಿಸಿದ್ದಾರೆ. ನೀವು ಮಗುವಾಗಿದ್ದಾಗ ನಿಮಗೆ ತಂಪಾದ ನೆರಳು ನೀಡಿದ ಮರದ ಎಲೆಗಳನ್ನು ಒಣಗಲು ಬಿಡಬೇಡಿ. ನಿಮ್ಮ ವಾತ್ಸಲ್ಯ ಮತ್ತು ಪ್ರೀತಿಯ ಗೊಬ್ಬರದಿಂದ ಅದನ್ನು ಹಸಿರಾಗಿ ಇರಿಸಿ. ನಿಮ್ಮ ಸಿಹಿ ಮಾತುಗಳು ಮತ್ತು ನಡವಳಿಕೆಯ ನೀರಿನಿಂದ ಅದಕ್ಕೆ ನೀರುಣಿಸುವುದನ್ನು ಮುಂದುವರೆಸಿ.
ಏಕೆಂದರೆ ನಿಮಗೆ ನೆರಳು ನೀಡಿದ ಮರವು ಇಲ್ಲವಾದರೆ ಅಂಗಳದಲ್ಲಿ ಸುಡುವ ಬಿಸಿಲು ಬರುತ್ತದೆ. ಅದಕ್ಕಾಗಿ ತಂದೆ ತಾಯಿ ನಮಗೆ ದೇವರು ಕೊಟ್ಟ ಜೀವಂತ ದೇವರು. ತಾಯಿಯ ಹೃದಯ ನಮಗೆ ಪ್ರಪಂಚದ ಅತಿ ದೊಡ್ಡ ಆಶ್ರಯ. ತಂದೆಯ ನೆರಳು ಮಕ್ಕಳಿಗೆ ಶಕ್ತಿ, ಧೈರ್ಯ ಮತ್ತು ದಾರಿದೀಪ. ತಾಯಿಯ ಒಂದು ಪ್ರಾರ್ಥನೆ ಮಕ್ಕಳ ಭವಿಷ್ಯವನ್ನು ಬೆಳಗಿಸುತ್ತದೆ. ತಂದೆಯ ಬೆವರು ಮಕ್ಕಳ ಸಂತೋಷಕ್ಕೆ ಬುನಾದಿಯಾಗಿರುತ್ತದೆ. ತಾಯಿ ತಂದೆ ನಮ್ಮ ಜೀವನದ ಮೊದಲ ಗುರುಗಳು. ಅವರನ್ನು ಗೌರವಿಸುವುದು ನಮ್ಮ ಕರ್ತವ್ಯ ಅಷ್ಟೇ ಅಲ್ಲ, ಅದು ನಮ್ಮ ಧರ್ಮವಾಗಿದೆ. ಹಾಗಿದ್ದರೆ ಸ್ನೇಹಿತರೆ, ನಿಮಗೆ ಈ ಕತೆ ಹೇಗೆ ಇಷ್ಟವಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.